ಹಾಯ್, ನಮಸ್ತೆ ಆ್ಯಂಡ್ ಅಸ್ಸಲಾಮ್ ಅಲೈಕುಮ್ ಎಲ್ರಿಗೂ. ಹಾಗೆ ನಾನಿಲ್ಲಿ ಇವತ್ತು ಡ್ರೆಸ್ ಹೊಲಿತಾ ಇದ್ದೀನಿ ನೈಟಲ್ಲಿ ಕೂತ್ಕೊಂಡು. ಹಗಲಲ್ಲಿ ಕೂರೋಕ್ಕೆ ನನಗೆ ಟೈಮ್ ಸಿಗೋಲ್ಲ, ಹಾಗಾಗಿ ನಾನು ನೈಟಲ್ಲಿ ಹೊಲಿತಾ ಇದ್ದೀನಿ.
The next day.
ಹಾಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ನಾನಿಲ್ಲಿ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಸೊ ತಿಂಡಿ ಏನು ಮಾಡಿಲ್ಲ ನಾನು, ಟೋಸ್ಟು ಮತ್ತು ಟೀನ ಕುಡಿದ್ವಿ. ಮಕ್ಕಳಿಗೂ ಅದೇ ಕೊಟ್ಟೆ. ಬೇಗ ಆದಮೇಲೆ ಅಡುಗೆ ಮಾಡ್ತಾಯಿದ್ದೀನಿ ಇವಾಗ. ಬೇಳೆ ಸಾರಿತ್ತು ನೈಟಿಂದೆ, ಅದಕ್ಕೆ ಅನ್ನ ಮಾಡಿಬಿಟ್ಟು ನಾನಿವಾಗ ನಮ್ಮನೆಯವ್ರು ಚಿಕನ್ ತಂದಿದ್ದರು, ಅದಕ್ಕೆ ಕಬಾಬ್ ಮಾಡೋಣ ಅಂತ ಕಬಾಬ್ ಮಸಾಲ ಹಾಕಿ ನಾನು ಕಬಾಬನ್ನು ಮಾಡ್ತಾಯಿದ್ದೀನಿ. ಸೊ ಗ್ರೀನ್ ಮಸಾಲ ಇದು. ನಾವು ಗ್ರೇವಿ ಬೇಕಿದ್ರೂ ಮಾಡ್ಕೊಳ್ಬೋದು, ನಮ್ಮದ್ರಲ್ಲಿ ಫಾಲ್ ಅಂತ ಹೇಳ್ತೀವಿ, ಅದು ಸಹ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ಇದು ಮಸಾಲ ನಾನು ನನ್ನ ತಂಗಿ ಊರಿಂದ ತಂದಿದ್ದೆ. ಸೊ ಸುಮಾರು ವ್ಲಾಗಲ್ಲಿ ನಾನು ಈ ಥರ ಚಿಕನ್ ಗ್ರೀನ್ ಮಸಾಲ ಎಲ್ಲ ಮಾಡಿದ್ದೀನಿ. ಸೊ ಅದರಲ್ಲಿ ನಾನು ಹೇಳಿದ್ದೀನಿ ನಿಮಗೆ, ಇದು ನಾನು ನಮ್ಮ ತಂಗಿ ಊರಿಂದ ತಂದಿರೋದು ಅಂತ ಹೇಳಿಬಿಟ್ಟು. ಏನೂ ಇಲ್ಲ, ಮಸಾಲದಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಸೊ ಉಪ್ಪು ಕಮ್ಮಿ ಹಾಕ್ಕೊಳ್ಬೇಕಷ್ಟೆ. ನಾವು ಲಿಂಬೆ ಹುಳಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕಬೇಕಷ್ಟೆ. ಸ್ವಲ್ಪ ಹೊತ್ತು ನಾವು ಮ್ಯಾರಿನೇಟಿಗೆ ಇಡೋಣ. ನಾನೊಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತೆಗೆದ್ಬಿಟ್ಟು ಇವಾಗ ನಾನು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಸೊ ಬಿಸಿಯಾಗಿತ್ತು ಎಣ್ಣೆ. ಸೊ ಮಧ್ಯಾಹ್ನದ ಊಟಕ್ಕೆ ಇದೆ ಇವತ್ತು. ಸಂಡೇ ಬೋರ್ ಆಗ್ತಾ ಇರತ್ತೆ, ಏನು ಕೆಲಸನೇ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದಿನನಾದರೂ ನಮಗೆ ರೆಸ್ಟ್ ಸಿಗಲಿ ಅಂತ ಹೇಳಿಬಿಟ್ಟು ಅಷ್ಟೇ, ಮತ್ತೇನಿಲ್ಲ. ತಿಂಡಿ ಏನು ಮಾಡಿದ್ದಿಲ್ಲ. ಸೊ ಕಬಾಬ್ ರೆಡಿ ಇದೆ, ಇವಾಗ ಊಟ ಮಾಡ್ಕೊಳ್ತೀನಿ. ಹಾಗೆ ಮಾವ ಬಂದಿದ್ದರು, ಕೊತ್ತಂಬರಿ ಕ್ಲೀನ್ ಮಾಡ್ಕೊಂಡು ಕೂತಿದ್ದೆ ನಾನು. ಅವ್ರು ಹೇಳ್ತಾಯಿದ್ರು ಕೊತ್ತಂಬರಿ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿ ನನಗೆ ಡೈಜೆಷನ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಅವರಿಗೆ ಕೊತ್ತಂಬರಿ ಚಟ್ನಿ ಮಾಡಿಕೊಡ್ತಾ ಇದ್ದೀನಿ. ಮನೆಗೆ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಊಟ ಮಾಡ್ಬೋದು. ಅವ್ರು ಚಪಾತಿನೇ ತಿನ್ನೋದು, ಸೊ ಹಾಗಾಗಿ ಚಪಾತಿನೇ ತಿನ್ನಲಿ ಅಂತ ಹೇಳಿಬಿಟ್ಟು ಇವಾಗ ನಾನು ಒಂದು ಕಂಟೈನರಲ್ಲಿ ಹಾಕ್ಕೊಡ್ತಾ ಇದ್ದೀನಿ, ಒಂದು ಬಾಕ್ಸಲ್ಲಿ. ಸೊ ಮನೇಲಿ ಇಟ್ಕೊಂಡು ತಿನ್ನಲಿ ಅಂತ ಹೇಳಿಬಿಟ್ಟು. ಹಾಗೆ ಮಾವ ಹೋದ್ಮೇಲೆ ನಾವು ಈ ಕಡೆ ಮಕ್ಕಳಿಗೆ ಎಲ್ಲಾದರೂ ಕರ್ಕೊಂಡೋಗೋಣ ಅಂತ ಹೊರಟಿದ್ದೀವಿ. ಇಬ್ಬರಿಗೂ ರೆಡಿ ಮಾಡ್ಕೊಂಡ್ವಿ. ಸೊ ಇವರಿಬ್ಬರು ತುಂಬಾ ಖುಷಿಯಾಗಿದ್ದಾರೆ. ಹೊರಗಡೆ ಹೋಗೋಣ ಅಂತ ಹೇಳಿದ್ರೆ ಅಫೀಫ ಅಂತೂ ತುಂಬ ಖುಷಿ ಆಗ್ತಾಳೆ. ಗಾಡಿ ಹೊರಗಡೆ ತೊಗೊಂಡ್ಬೇಕು, ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರು. ಹಾಗೆ ಇವಾಗ ಪಾರ್ಕಿಗೆ ಬಂದಿದ್ದೀವಿ ನಾವು. ಮುಂಚೆ ಎಲ್ಲ ಅಫೀಫಾ ಒಂದು ಹೋದ ವರ್ಷ ನಾನು ಪಾರ್ಕಿಗೆ ಹೋಗಿದ್ದೆ, ನಮ್ಮ ಮನೆ ಪಕ್ಕದಲ್ಲಿದ್ದಾರೆ ಅವ್ರ ಜೊತೆಗೆ. ಸೊ ಹೋದಾಗ ಅವಳು ಅದ್ರ ಮೇಲೆಲ್ಲ ಬಾತ್ಕೋಳಿ ಇದೆಯಲ್ಲ ಸುತ್ತಾ ಇದೆಲ್ಲ, ಅದ್ರ ಮೇಲೆಲ್ಲ ಕೂತೇ ಇಲ್ಲ, ತುಂಬ ಹೆದರ್ತಾ ಇದ್ಲು. ಸೊ ಹಾಗಾಗಿ ಈ ಸತಿ ನಾನು ಅದೇ ನೋಡ್ತಾ ಇದ್ದೀನಿ, ಈ ಸತಿ ಚೆನ್ನಾಗಿ ಕೂತ್ಕೊಂಡಿದ್ದಾಳೆ. ಹಾಗೆ ಇವರಪ್ಪ ಆಟಾಡಿಸ್ತಾ ಇದ್ದಾರೆ.
ಹೇಳ್ಬೇಕಂದ್ರೆ ನಾವು ಎಷ್ಟೇ ತಾಯಂದರು ಮನೇಲಿ ಅವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ಹೊಡಿಲಿ ಬಡಿಲಿ, ಮತ್ತು ಅವರಪ್ಪ ಒಂದು ವಾರದಲ್ಲಿ ಒಂದಿನ ಅವರಿಗೆಲ್ಲಾದರೂ ಖುಷಿಯಾಗಿ ಕರ್ಕೊಂಡೋದ್ರೆ ತುಂಬ ಖುಷಿ ಆಗ್ತಾರೆ. ಆಫೀಫಾ ಆಟ ಆಡ್ತಾ ಇದ್ದಾಳೆ, ಆಮ್ನ ಮಲ್ಕೊಂಬಿಟ್ಲು, ಅರ್ಧ ದಾರಿಯಲ್ಲೇ ಮಲ್ಕೊಂಬಿಟ್ಲು. ಸೊ ಅವಳಿಗೆ ಮಲಗಿಸ್ಕೊಂಡಿದ್ದೀನಿ ತೊಡೆ ಮೇಲೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ, ನೀವೇ ಆಟ ಆಡಿಸ್ರಿ, ಅವಳು ಆಡ್ತಾಳೆ ಅಂತ ಹೇಳಿಬಿಟ್ಟು. ಹೇಳ್ತಾ ಇದ್ದಾಳೆ ಅವ್ರ ಅಪ್ಪಂಗೆ, ನಾವು ಆ ಕಡೆ ಹೋಗೋಣ ಈ ಕಡೆ ಹೋಗೋಣ ಅಂತ. ಸೊ ನಾನು ಹೇಳ್ತಾ ಇದ್ದೀನಿ, ಬೇಡ ಇಲ್ಲೇ ಆಟ ಆಡ್ರಿ, ಆ ಕಡೆ ಎಲ್ಲ ಸೊಳ್ಳೆ ಜಾಸ್ತಿ ಇರತ್ತೆ ಅಂತ ಹೇಳಿಬಿಟ್ಟು. ನೀವೇನಾದರೂ ಪಾರ್ಕಿಗೆಲ್ಲ ಮಕ್ಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ, ಸೊ ಸಾರಿ, ಓಡೋಮಾಸು ಇಲ್ಲ ಏನಾದರೂ ಮಸ್ಕಿಟೋ ಲಿಕ್ವಿಡ್ ಏನಾದರೂ ಇರತ್ತೆ, ಸೊ ಇಟ್ಕೊಂಡು ಹೋಗಿ. ಸೊಳ್ಳೆ ಎಲ್ಲ ಕಚ್ಚತ್ತೆ, ಪಾರ್ಕಲ್ಲೆಲ್ಲ ಸಹಜ ಸೊಳ್ಳೆ ಇದ್ದೇ ಇರುತ್ತೆ ಬೇರೆ ಕಡೆ ಎಲ್ಲ. ಆದುದರಿಂದ ಹೇಳ್ತಾ ಇದ್ದೀನಿ, ಸೊಳ್ಳೆಗೆ ಏನಾದರೂ ಒಂದು ಲಿಕ್ವಿಡ್ ಏನಾದರೂ ಇರುತ್ತೆ, ಅದನ್ನು ತಗೊಂಡು ಹೋಗಿ. ಇವಾಗ ನಾನು ಅಫೀಫಾ ಮಾತಾಡ್ತಾ ಇರೋದೇ ನೋಡ್ತಾ ಇದ್ದೀನಿ, ಅವರಪ್ಪನಿಗೆ ಏನೇನೋ ತೋರಿಸ್ತಾ ಇರೋದು. ಸೊ ಅವ್ರು ಇವಾಗ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಸಂಡೇ ದಿನ ಒಂದು ಲೀವ್ ಹಾಕ್ತಾಯಿದ್ದಾರೆ, ಅಂದರೆ ರಜಾ ಹಾಕ್ತಾಯಿದ್ದಾರೆ. ಮಕ್ಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಯಾಕಂದರೆ ಈಗ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ವೀಕೆಂಡಲ್ಲೂ ಒಂದಿನನಾದರೂ ಅವರಿಗೆ ಒಂದಿನ ಟೈಮ್ ಕೊಡಲೇಬೇಕು. ನಿಮ್ಮ ಮನೆಯಲ್ಲೂ ಏನಾದರೂ ಕೆಲಸನೇ ಅಂತ ಬ್ಯುಸಿಯಾಗಿದ್ದರೆ ಹೇಳಿ, ಒಂದಿನನಾದರೂ ಫ್ರೀಯಾಗಿ ಅಂತ ಹೇಳಿ. ಒಂದಿನ ಮಕ್ಳ ಜೊತೆ ಫ್ರೀಯಾಗಿ ಎಲ್ಲಾದರೂ ಹೊರಗಡೆ ಹೋಗಿ ಬನ್ನಿ. ಹೊರಗಡೆ ಎನ್ ಆರ್ ಪುರದಲ್ಲಂತೂ ಏನೂ ಜಾಸ್ತಿ ಪ್ಲೇಸಸ್ ಇಲ್ಲ, ನಾವು ಅದಕ್ಕೆ ಈ ಸೌತಿಕೆರೆ ಪಾರ್ಕ್ ಅಂತ ಇದೆ, ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ. ನಿಮಗೆ ಕಾರು ಏನಾದರೂ ವೆಹಿಕಲ್ಸ್ ಏನಾದರೂ ಮನೇಲಿದ್ದರೆ ಬೇರೆ ಕಡೆ ಎಲ್ಲ ಹೋಗ್ಬೋದು. ಈಗ ಇಲ್ಲಿ ಜೋಕಾಲಿ ಆಡ್ತೀನಿ ಅಂತ ಬಂದಿದ್ದಾಳೆ. ಮುಂಚೆ ಎಲ್ಲ ತುಂಬ ಹೆದರ್ತಾ ಇದ್ಲು, ನಾನು ಅದೇ ಶಾಕ್ ಆಗಿಬಿಟ್ಟೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳಲ್ಲ ಇವಳು ಅಂತ ಹೇಳಿಬಿಟ್ಟು. ಅಂಗನವಾಡಿಗೆ ಹೋಗ್ತಾ ಇದ್ದಾಳೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕನ್ನಡ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದಾಳೆ. ಸ್ಕೂಲಿಗೆ ಹಾಕಿದ್ಮೇಲೆ ಮಕ್ಕಳು ಆಟೋಮೆಟಿಕ್ಲಿ ಒಂದು ಲ್ಯಾಂಗ್ವೇಜ್ ಅಂತ ಕಲ್ತು ಬಿಡ್ತಾರೆ. ನಮಗೆಲ್ಲ ಇದ್ರಲ್ಲಿ ಕೂರೋಕ್ಕೆ ಹೆದರಿಕೆ, ಯಾಕಂದರೆ ಎಲ್ಲಿ ದಪ್ಪ ಇದ್ದೀವಲ್ಲ ಮುರಿದೋಗ್ಬಿಡತ್ತೋ ಅಂತ ಹೇಳ್ಬಿಟ್ಟು ಅಷ್ಟೇ. ಈಗ ಇಲ್ಲೊಬ್ಬರು ಆಟ ಆಡ್ತಾ ಇದ್ದಾರೆ ಕುತ್ಕೊಂಡು. ಸೊ ಮತ್ತು ಈ ಕಡೆ ಒಂದು ಫ್ಯಾಮ್ಲಿ, ಆ ಕಡೆ ಒಂದು ಫ್ಯಾಮ್ಲಿ ಇದೆ. ನಾವು ಬರೋ ಮುಂಚೆ ಇವ್ರು ಬಂದಿದ್ದರು. ನೋಡೋಣ ಇದರಲ್ಲಿ ಅಫೀಫಾ ಆಟ ಆಡ್ತಾಳೋ ಇಲ್ಲ ಅಂತ ಗೊತ್ತಿಲ್ಲ. ನಾನಿವಾಗ ಆಮ್ನಂಗೆ ಎತ್ಕೊಂಡು ಬಾಲಕ ಫೋನ್ ಮಾಡಿದರು. ಆ್ಯಕ್ಚುಲಿ ನನಗೆ ಬಾಲಕನ ಹತ್ರ ಮಾತಾಡ್ಕೊಂಡಿದ್ದೆ, ಅಂದರೆ ಮುತ್ತು ಅಣ್ಣನ ವೈಫ್ ಹತ್ರ ಮಾತಾಡ್ಕೊಂಡಿದ್ದೆ ನಾನು. ಈಗ ಆಮ್ನ ಮಲಗಿದ್ದಾಳೆ. ನಮ್ಮ ಮನೆಯವ್ರಿಗೆ ಹೇಳಿದೆ, ನನಗೆ ಮೆಲ್ಲಕ್ಕೆ ಸ್ವಲ್ಪ ಜೋಕಾಲಿಯಲ್ಲಿ ಕುತ್ಕೊಂಡು ಆಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ಕಾಲು ಬೇರೆ ನನಗೆ ಇಡೋಕ್ಕೆ ಆಗ್ತಾಯಿಲ್ಲ. ಈ ಥರ ಆಟ ಆಡಿದ್ರೆ ಕಾಲೆಲ್ಲ ನೋವು ಬಂದುಬಿಡತ್ತೆ. ಅಂದರೆ ನಮಗಂತ ಮಾಡಿಲ್ಲ, ಅವ್ರ ಮಕ್ಕಳಿಗಂತ ಮಾಡಿದ್ದಾರೆ. ನಾವು ಅದ್ರಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ದೀವಿ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇರೋದು, ನನಗೆ ಕೂರೋಕ್ಕೆ ಆಗ್ತಿಲ್ಲ, ಕಾಲಲ್ಲೆಲ್ಲ ನೋವಾಗ್ತಾಯಿದೆ ಕಣ್ರಿ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡ್ರಿ ಆಮ್ನ ಎಷ್ಟು ಚೆನ್ನಾಗಿ, ಅಫೀಫ ಎಷ್ಟು ಚೆನ್ನಾಗಿ ಹತ್ತಿ ಅವಳೇ ಬರ್ತಾಯಿದ್ದಾಳೆ. ಸೊ ನನಗೆ ಹೆದರಿಕೆ ಆಗ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಅವಳು ಕಾಲು ಸ್ಲಿಪ್ಪಾಗಿ ಎಲ್ಲಾದರೂ ಬೀಳ್ತಾಳ ಅಂತ ಹೇಳಿಬಿಟ್ಟು.
ಆ ಆಂಟಿ ನಾವು ಬಂದಾಗ ಅದ್ರಲ್ಲಿ ಕೂತಿದ್ದು. ಸೊ ಅದ್ರಲ್ಲಿ ಚೆನ್ನಾಗಿರತ್ತೆ ಆಟ ಆಡೋಕ್ಕೆ. ಒಬ್ಬರೇ ಆಡ್ತಾಯಿದ್ರು. ಇವಾಗ ಏನು ಅನ್ನೋದು, ಇವಾಗ ನಾವೇನಾದರೂ ಹೇಳಬೇಕಾ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾದ್ವಿ. ಸುಮ್ಮನೆ ಟೈಮ್ ಪಾಸ್ ಬಂದು ಮಾಡ್ತಾ, ಸೊ ಟೈಮ್ ಪಾಸಿಗೆ ಕೂತ್ಕೊಂಡು ಆಟ ಆಡ್ತಾನೇ ಇದ್ದಾರೆ. ನಾನು ಕಾದೆ, ಅಲ್ಲಿ ಕಾಲು ನೋವಾಗ್ತಾಯಿತ್ತು ನನಗೆ. ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಿದ್ದೆ. ತಮಿಳಲ್ಲಿ ಹೇಳಿದೆ, ಅವ್ರಿಗೆ ತಮಿಳ್ ಬರುತ್ತೆ ಅಂತ ಹೇಳಿದ್ರು. ಅವ್ರು ಯಾರೋ ಪರಿಚಯದವ್ರು ಇರ್ಬೋದಂತ ನಮ್ಮ ಮನೆಯವ್ರಿಗೆ. ತಮಿಳ್ ಬರುತ್ತೆ ಕಣೆ, ಹೇಳಬೇಡ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ. ನಮ್ಮ ಮನೆಯವರಲ್ಲಿ ಮೇಲೆ ಹತ್ತಿ ಕೂತಿದ್ದಾರೆ. ಇಲ್ಲಿಂದ ಅಫೀಫಾ ಆಮ್ನಂಗೆ ಬಿಡ್ತಾ ಇರೋದು. ಒಂದು ಸತಿ ಆಮ್ನ ಹಿಂಗೆ ಕ್ರಾಸ್ ಅಂದರೆ ತಲೆ ಕೆಳಗಾಗ್ಬಿಡ್ತು ಅವಳಿಗೆ, ಅದೇ ನಗು ಬಂತು. ಸೊ ಅವ್ರಿಗೆ ಬೀಳಲ್ಲ, ಅಲ್ಲಿ ಗ್ರಿಪ್ ಇರುತ್ತೆ. ಈ ಮಕ್ಕಳು ಇಲ್ಲೇ ಅಂದರೆ ಹೊರ್ಗಡೆಯಿಂದ ಬಂದಿದ್ದಾರೆ ಇವರು, ರಾಯಚೂರಿಂದ ಅಂತಲೂ ಎಲ್ಲೋ ಬೇರೆ ಕಡೆ ಹೇಳಿದರು. ಸೊ ಹೆಸರು ಪಾಪ ಇವರಿಗೆ ನನಗೆ ಬೇಜಾರಾಯಿತು. ಏನಪ್ಪ ಅಂತ ಹೇಳಿದ್ರೆ, ಬಟ್ಟೆ ಹರಿದೋಗಿರೋದೆಲ್ಲ ಹಾಕ್ಕೊಂಡಿದ್ರಾ. ಸೊ ನಾವು ಈ ಥರ ಜನಕ್ಕೆ ನೋಡಿದ್ರೆ ನಮ್ಮ ಮನೇಲಿ ಎಷ್ಟೋ ಬಟ್ಟೆ ನಾವು ಮಕ್ಕಳಿಗೆ ವರ್ಷಕ್ಕೆ 4-5 ಜೊತೆ ತೊಗೊಳ್ತೀವಿ. ಏನೋ ಇದ್ದರೆ ಯಾರಾದರೂ ಹೇಳ್ತಾ ಇರೋದು, ನಾನು NR ಪುರದಲ್ಲಿ ಈ ವ್ಲಾಗನ್ನು ನೋಡ್ತಾ ಇದ್ದರೆ ಬಟ್ಟೆ ತೊಗೊಂಡೋಗೋರಿಗೆ ಕೊಡ್ರಿ. ಸೌತಿಕೆರೆ ಪಾರ್ಕ್ ಹತ್ರ ಒಂದು ಕ್ಯಾಂಟೀನ್ ಇದೆ, ಅದ್ರ ಮುಂದ್ಗಡೆನೇ ಅವರು ಒಂದು ಮನೆ ತೊಗೊಂಡಿದ್ದಾರೆ ಬಾಡಿಗೆಗೆ, ಅಲ್ಲಿದ್ದಾರೆ ಅವರು, ಅವರಿಗೆ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ.
ठहरा। <laughs> ये देखिए ऊपर चढ़ना सो
ಸೊ ನಾನು ಮನೆಯಲ್ಲಿದ್ದೆ ಚಿಕ್ಕ ಚಿಕ್ಕ ಬಟ್ಟೆ ನಾನು ತೆಗ್ದಿಟ್ಟಿದ್ದೀನಿ, ಇನ್ನೊಂದು ಸತಿ ಹೋದಾಗ ನಾನು ತೊಗೊಂಡೋಗಿ ಕೊಡ್ತೀನಿ.
पैसा जाना सफीफा। चल हो जा, पकड़ लेना वो यूं है ना रोज ना अम्मू।
ಸೊ ಪಾಪ ತುಂಬ ಬೇಜಾರಾಯ್ತು ನನಗೆ. ಒಂದು ಹುಡುಗ ಇದ್ದಾನೆ, ಆಮೇಲೆ ಇಬ್ಬರು ಹುಡುಗಿರಿದ್ದಾರೆ. ಒಂದು 7-8 ವರ್ಷದ್ದು ಇರ್ಬೋದು ಮಕ್ಕಳು, ಅದಕ್ಕಿಂತ ಚಿಕ್ಕವರಿಬ್ಬರಿದ್ದಾರೆ.
ए मेल होगे। ये देखिए।
ನೆಕ್ಸ್ಟ್ ಹೋದಾಗ ನಾನು ಕೊಡ್ತೀನಿ ಅವರಿಗೆ.
ठहरो, ये तो छोड़िए।
ಇಲ್ಲಿ ನೋಡಿ, ಇಲ್ಲಿ ಆಮ್ನ ಅದ್ರಲ್ಲಿ ನಾನು ಬಿಟ್ಟೆ ಆಡ್ತಾರೇನೋ ಅಂತ, ಪಾಪ ಅವ್ರಿಗೆ ಬರಲ್ಲ, ಆದ್ರೇನು ನಾನು ಸುಮ್ಮನೆ ಒಂದು ಸ್ವಲ್ಪ ತಮಾಷೆ ಮಾಡೋಣ ಅಂತ ಅದರಲ್ಲಿ ಅಫೀಫನಿಗೆ ಬಿಟ್ಟೆ, ಅಳ್ತಾ ಇದ್ಲು.
हाँ अभी चलो, क्या गर्मी एक रस्सी डाल को छोड़ो इसी। अभी चेदे क्या? अच्छा बस।
ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ನಾನು ಬ್ಲಾಗ್ ಹಾಕೋದನ್ನು ಕಮ್ಮಿ ಮಾಡಿದ್ದೀನಿ, ಹಾಗೆ ಶಾರ್ಟ್ಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಬ್ಸ್ಕ್ರೈಬರ್ ಆಗಲಿ ಅಂತ ಹೇಳಿಬಿಟ್ಟು. ನನ್ನ ವೀಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Take care, bye and Allah Hafiz.